ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ?
ಇವತ್ತಿಂದ ಗ್ಯಾರಂಟಿ ಮನೆ ಭೇಟಿ ಅನ್ನೋ ಒಂದು ಕಾರ್ಯಕ್ರಮ ಶುರು ಮಾಡಿದ್ದೀವಿ.
ಯಾಕೆ ಅಷ್ಟೊಂದು ಕಾಳಜಿ ಅಂತ?
ಸೊ ನಮ್ಮ ಕುಟುಂಬದವ್ರನ್ನ ನಾವು ಗುರುತಿಸಿ ನಾವು ಅವ್ರಿಗೆ ಪರಿಹಾರನ ಕೊಡಿಸ್ತೀರಾ ಇನ್ಯಾರು ಕೊಡಿಸ್ತಾರೆ? ನಾವೆಲ್ಲರೂ ಅವ್ರ ಮನೆ ಮಕ್ಕಳು. ಒಂದು ವಾರ್ಡಲ್ಲಿ ನಾವು 10 ದಿವಸ ಮೀಸಲಿಟ್ಟಿದ್ದೀವಿ. ಪಾದಯಾತ್ರೆ ಮೂಲಕ ಮನೆ ಮನೆಗೆ ಭೇಟಿ ಕೊಟ್ಟು ಅನುಷ್ಠಾನವನ್ನು ಮಾಡ್ತೇವೆ.
ಗ್ಯಾರಂಟಿ ಯೋಜನೆಗಳನ್ನ ತೆಗೆದುಕೊಂಡಿರುವಂಥವ್ರು ಏನ್ ಹೇಳ್ತಾರೆ?
ಎಲ್ಲ ಮಹಿಳೆಯರು ನಮ್ಮ ಹತ್ರ ಬಂದು ಹೇಳೋದು ಒಂದೇ, ನಮ್ಮ ಜೀವನ ಬದಲಾಗಿದೆ, ಇಡ್ಲಿ ಕ್ಯಾಂಟೀನ್ ಓಪನ್ ಮಾಡಿದ್ದಾರೆ ಅಂತ ನನಗೆ ತಿಳಿಸಿದ್ದಾರೆ. ನಾನು ಅವ್ರನ್ನ ಕೂಡ ಹೋಗಿ ಭೇಟಿ ಮಾಡ್ತೇನೆ. ಬಡವರು ಬಡವರಾಗೇ ಇರಬೇಕು ಅನ್ನೋ ಉದ್ದೇಶ ಕಾಂಗ್ರೆಸ್ ಸರ್ಕಾರದ್ದಲ್ಲ.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು.
ವೆಲ್ ವೀಕ್ಷಕರೇ, ಈಗಾಗಲೇ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಗ್ಯಾರಂಟಿ ಯೋಜನೆಗಳ ಕುರಿತಾಗಿ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಕ್ರಮ, ಮನೆ ಮನೆಗೂ ಗ್ಯಾರಂಟಿ ಅನ್ನುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸೊ ನನ್ನ ಜೊತೆ ಈಗ ಜಾಯ್ನ್ ಆಗ್ತಾ ಇದ್ದಾರೆ ಗ್ಯಾರಂಟಿ ಅನುಷ್ಠಾನಗಳ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಪ್ರಮೋದ್ ಶ್ರೀನಿವಾಸ್. ಸೊ ಬನ್ನಿ ಮಾತಾಡ್ಸೋಣ. ವೆಲ್ ಸರ್, ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ? ಯಾಕೆಂತಂದ್ರೆ ಎಷ್ಟೋ ಜನಕ್ಕೆ ಗ್ಯಾರಂಟಿ ಸಿಕ್ಕಿದೆ, ಎಷ್ಟೋ ಜನಕ್ಕೆ ಸಿಕ್ಕಿಲ್ಲ ಅನ್ನುವಂಥ ಗೊಂದಲಗಳಿದೆ. ಏನ್ ಸಿಗ್ತಾ ಇದೆ ರಿಸಲ್ಟ್ ಗ್ರೌಂಡ್ ಅಲ್ಲಿ ಅಂತ?
ನಾವು ಇವತ್ತಿಂದ ಗ್ಯಾರಂಟಿ ಮನೆ ಭೇಟಿ ಅನ್ನೋ ಒಂದು ಕಾರ್ಯಕ್ರಮ ಶುರು ಮಾಡಿದ್ದೀವಿ. ಇದರ ಮೂಲ ಉದ್ದೇಶ ಏನಂದರೆ, ಎಲ್ಲ ಫಲಾನುಭವಿಗಳ ಮನೆಗೆ ಭೇಟಿ ಕೊಟ್ಟು ಸರ್ಕಾರನೇ ಮನೆಗೆ ಹೋಗುವಂಥ ಒಂದು ಉದ್ದೇಶ ಇಟ್ಕೊಂಡು ಅವ್ರಿಗೆಲ್ಲರಿಗೂ ಗ್ಯಾರಂಟಿಗಳು ಬರ್ತಾ ಇದೆಯಾ ಬರ್ತಾ ಇಲ್ವಾ ಅಂತೆಲ್ಲ ವಿಚಾರ ಮಾಡಿ ಅವರ ಕಷ್ಟಕ್ಕೆ ನಾವು ಪರಿಹಾರವನ್ನು ಆ ಕೂಡಲೇ ಅಧಿಕಾರಿಗಳು ಕೂಡ ನಮ್ಮ ಜೊತೆ ಬರ್ತಾರೆ, ಬಂದು ಅಲ್ಲೇ ಅವ್ರಿಗೆ ಪರಿಹಾರ ಕೊಡೋ ಅಂಥ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಒಂದು ಅಭಿಯಾನ, ಗ್ಯಾರಂಟಿ ಮನೆ ಭೇಟಿ ಅಭಿಯಾನ ಶುರು ಮಾಡಿದ್ದೇವೆ. ಸುಮಾರು ಇವತ್ತು ಹೊಸಕೆರೆಹಳ್ಳಿ ಭಾಗದಿಂದ ನಾವು ಗ್ಯಾರಂಟಿ ಮನೆ ಭೇಟಿ ಶುರು ಮಾಡಿದ್ದೀವಿ. ಹೊಸಕೆರೆಹಳ್ಳಿ ಭಾಗದಲ್ಲಿ ವಿಶೇಷ ಏನಂದರೆ, ಇವತ್ತು ಇಲ್ಲಿ ಸುಮಾರು 20,000 ಜನ ಫಲಾನುಭವಿಗಳು ಹೊಸಕೆರೆಹಳ್ಳಿ ವಾರ್ಡಲ್ಲಿ ಇದ್ದಾರೆ. ನಾವು ಆಲ್ರೆಡಿ ಒಂದು 1350 ಮನೆಗಳನ್ನ ಆಲ್ರೆಡಿ ತಲುಪಿದ್ದೇವೆ. ಇನ್ನೂ ಒಂದು 5,000 ಮನೆಗಳನ್ನ ತಲುಪೋ ಒಂದು ಬ್ಯಾಲೆನ್ಸ್ ಇದೆ. ಸೊ ಹಾಗಾಗಿ ನಮ್ಮ ಗ್ಯಾರಂಟಿ ಅಧ್ಯಕ್ಷರಾಗಿರ್ತಕ್ಕಂಥ, ಬೆಂಗಳೂರು ಸಿಟಿ ಗ್ಯಾರಂಟಿ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಪ್ಪನವರು, ಈ ಹೊಸಕೆರೆಹಳ್ಳಿ ವಾರ್ಡಿನ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಎಚ್ ನಾರಾಯಣ್ ಅವರು, ನಮ್ಮ ಪದ್ಮನಾಭನಗರ ಬ್ಲಾಕ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಪವನ್ ಅವರು, ಎಲ್ಲರೂ ಸೇರಿ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಮತ್ತು ನಮ್ಮ ಸಮಿತಿಯ ಸದಸ್ಯರು ಎಲ್ಲರೂ ಸೇರಿ ಇವತ್ತಿಂದ 10 ದಿವಸ ಬೆಳಗ್ಗೆ 3 ಅವರು, ಸಂಜೆ ಒಂದು 3 ಅವರು ಪಾದಯಾತ್ರೆ ಮೂಲಕ ಮನೆ ಮನೆ ಭೇಟಿ ಕೊಟ್ಟು ಯಾರ್ಯಾರು ಫಲಾನುಭವಿಗಳು ಈ ಸ್ಕೀಮಿಂದ ವಂಚಿತರಾಗಿದ್ದಾರೋ ಅವ್ರಿಗೆಲ್ಲರಿಗೂ ನಾವು ಆದಷ್ಟು ಬೇಗ ಅವ್ರಿಗೆ ಗ್ಯಾರಂಟಿಯನ್ನು ತಲುಪುವಂಥ ಒಂದು ನಿಟ್ಟಿನಲ್ಲಿ 100% ಇಂಪ್ಲಿಮೆಂಟೇಷನ್ ಆಗಬೇಕು ಅಂತ ಏನು ಉದ್ದೇಶ ನಮ್ಮ DK Shivakumar ಸಾಹೇಬ್ರದ್ದು ಇದೆಯೋ ಆ ಉದ್ದೇಶವನ್ನು ನಾವು ಇಲ್ಲಿ ರಿಯಾಲಿಟಿಗೆ ತರಬೇಕು ಅಂತ ಒಂದು ಉದ್ದೇಶದಿಂದ ನಾವು ಇವತ್ತು ಪಾದಯಾತ್ರೆ ಶುರು ಮಾಡಿದ್ವಿ.
ಓಕೆ, ಬೇರೆ ಕ್ಷೇತ್ರಗಳಲ್ಲಿ ನಾನು ಅಬ್ಸರ್ವ್ ಮಾಡಿದ್ದ ಹಾಗೆ ಈ ಥರದ್ದೊಂದು ಕ್ಯಾಂಪೇನ್ ಅನ್ನ ಇನ್ನೂ ಸ್ಟಾರ್ಟೇ ಮಾಡಿಲ್ಲ. ಯಾಕೆ ಅಷ್ಟೊಂದು ಕಾಳಜಿ ಅಂತ?
ನಮ್ಮ ಜನ ನಮ್ಮ ಮನೆಯ ಕುಟುಂಬ, ಅವ್ರ ಬಗ್ಗೆ ನಾವು ಕಾಳಜಿ ವಹಿಸ್ದಿರ ಇನ್ಯಾರು ವಹಿಸ್ತಾರೆ? ಕಾಂಗ್ರೆಸ್ ಪಕ್ಷ ಇವತ್ತು ಬಡವರ ಒಂದು ಜೀವನವನ್ನು ಬದಲಾವಣೆ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಈ 5 ಗ್ಯಾರಂಟಿಗಳು ಕೊಟ್ಟಿರ್ತಕ್ಕಂಥ, ಆರ್ಥಿಕವಾಗಿ ಒಂದು ಸಮಾನತೆ ಕಾಣಬೇಕು ಅಂತ, ಸಾಮಾಜಿಕವಾಗಿ ಒಂದು ಸಮಾನತೆ ಕಾಣಬೇಕು ಅಂತ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ದೇಶ ಏನಿತ್ತು, ಆ ಒಂದು ಉದ್ದೇಶದಿಂದ ನಮ್ಮ ಸರ್ಕಾರ ಎಲ್ಲ ಬಡವ್ರನ್ನ ಗುರುತಿಸಿ ಈ ಒಂದು 5 ಗ್ಯಾರಂಟಿಗಳು ಕೊಟ್ಟಿದೆ. ಸೊ ನಮ್ಮ ಕುಟುಂಬದವ್ರನ್ನ ನಾವು ಗುರುತಿಸಿ ನಾವು ಅವ್ರಿಗೆ ಪರಿಹಾರನ ಕೊಡಿಸ್ದಿರ ಇನ್ಯಾರು ಕೊಡಿಸ್ತಾರೆ? ನಾವೆಲ್ಲರೂ ಅವ್ರ ಮನೆ ಮಕ್ಕಳು. ಸೊ ಹಾಗಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆದಷ್ಟು ಬೇಗ 100% ಇಂಪ್ಲಿಮೆಂಟೇಷನ್ ಅನುಷ್ಠಾನಕ್ಕೆ ತರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಬ್ಲಾಕ್ ಅಧ್ಯಕ್ಷರು, ಕಾರ್ಪೊರೇಟರ್ಸು ಎಲ್ಲರೂ ನಮಗೆ ಸಾಥ್ ಕೊಟ್ಟಿದ್ದಾರೆ. ಇವತ್ತಿಂದ 10 ದಿವಸಗಳ ಕಾಲ ಈ ಒಂದು ವಾರ್ಡಲ್ಲಿ ಪಾದಯಾತ್ರೆ ಮೂಲಕ ಮನೆಗೆ ಭೇಟಿ ಕೊಟ್ಟು ಅನುಷ್ಠಾನವನ್ನು ಮಾಡ್ತೇವೆ.
5 ಯೋಜನೆಗಳ ಪೈಕಿ ಯಾವುದು ಅತಿ ಹೆಚ್ಚು ಜನರಿಗೆ ತಲುಪಿದೆ ಅಂತ?
ಶಕ್ತಿ ಯೋಜನೆ ಎಲ್ಲ ಮಹಿಳೆಯರು, ತಮಗೆಲ್ಲ ಗೊತ್ತಿದೆ, ಎಲ್ಲ ಮಹಿಳೆಯರು ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಾವಂಥದ್ದು. ಗೃಹಲಕ್ಷ್ಮಿ ಮ್ಯಾಕ್ಸಿಮಮ್ ಹೊಸಕೆರೆಹಳ್ಳಿ ಭಾಗದಲ್ಲಿ ಗೃಹಲಕ್ಷ್ಮಿ ಸುಮಾರು ಜನಕ್ಕೆ ತಲುಪಿದೆ. ನಮ್ಮ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಸುಮಾರು 5,000 ಮನೆಗಳಿಗೆ, ಅಂದರೆ 20,000 ಫಲಾನುಭವಿಗಳು ಹೊಸಕೆರೆಹಳ್ಳಿ ಭಾಗದಲ್ಲಿದ್ದಾರೆ. ಸೊ ಎಲ್ಲ ಸ್ಕೀಮ್ಗಳು ಎಲ್ಲರಿಗೂ ತಲುಪಿದೆ. ಎಲ್ಲ ಒಂದು 10ರಿಂದ 15% ಅಷ್ಟು ಒಂದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇದೆ. IT problem ಆಗಿರ್ಬೋದು, GST problem ಆಗಿರ್ಬೋದು, ಮತ್ತು ಈ ರೇಷನ್ ಕಾರ್ಡಲ್ಲಿ ಹೆಸರು ಮತ್ತು ಈ ಆಧಾರ್ ಸೀಡಿಂಗ್ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ರೇಷನ್ ಕಾರ್ಡ್ಗೆ ಹೆಸರು ಮಿಸ್ ಮ್ಯಾಚ್ ಆಗಿರ್ಬೋದು, ಈ ಥರ ಟೆಕ್ನಿಕಲ್ ಇಶ್ಯೂಸ್ ಏನಿದೆಯೋ ಅದನ್ನೆಲ್ಲ ನಾವು ಗುರುತಿಸಿ ಅವ್ರಿಗೆ ಆದಷ್ಟು ಬೇಗ ಗ್ಯಾರಂಟಿಗಳು ತಲುಪುವಂಥ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಓಕೆ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಅನೇಕ ವಾರ್ಡ್ಗಳು ಬರುತ್ತೆ. ಒಂದೊಂದು ವಾರ್ಡ್ ಅನ್ನು ಕೂಡ ಕವರ್ ಮಾಡೋದಕ್ಕೆ ತುಂಬಾ ಡ್ಯೂರೇಷನ್ ಬೇಕಾಗ್ತದೆ. ಓವರ್ ಆಲ್ ವಾರ್ಡ್ಗಳನ್ನ ಕವರ್ ಮಾಡೋದಕ್ಕೆ ಎಷ್ಟು ದಿನ ಮೀಸಲಿಟ್ಕೊಂಡಿದ್ದೀರಿ ಅಂತ?
ಒಂದು ವಾರ್ಡಲ್ಲಿ ನಾವು 10 ದಿವಸ ಅಂತ ನಾವು ಮೀಸಲಿಟ್ಟಿದ್ದೀವಿ. ಇವತ್ತು ಶುರು ಮಾಡಿದ್ದೇವೆ, ನೋಡೋಣ ಯಾವ ಥರ ನಡೀತದೆ ಅಂತ. ಬೇಗ ಆದರೆ ನೆಕ್ಸ್ಟ್ ವಾರ್ಡ್ಗೆ ಹೋಗ್ತೀವಿ. ಸ್ವಲ್ಪ ಲೇಟ್ ಆಗೋಂಗಿದ್ರು ಇನ್ನೂ ಒಂದು 2 ದಿವಸ ತಡವಾದರೂ ಪರವಾಗಿಲ್ಲ, ಬಟ್ ನಾವು ಮಾಡಿರೋ ಕೆಲಸ, ನಮ್ಮ ಉದ್ದೇಶ ಸರಿಯಾಗಿ ರೀಚ್ ಆಗಬೇಕು ಅಂತ ಒಂದು ಕಾರಣದಿಂದ 2 ದಿವಸ ಲೇಟ್ ಆದರೂ ಪರವಾಗಿಲ್ಲ, ನಾವು ನಿಧಾನವಾಗಿ ಮಾಡ್ತೀವಿ.
ಓಕೆ, ಇನ್ಫ್ಯಾಕ್ಟ್ ಮಹಿಳೆಯರು ಏನ್ ಹೇಳ್ತಿದ್ದಾರೆ ಅಂತ, ಗ್ಯಾರಂಟಿ ಯೋಜನೆಗಳನ್ನ ತೆಗೆದುಕೊಂಡಿರುವಂಥವ್ರು ಏನ್ ಹೇಳ್ತಾರೆ, ತೆಗೆದುಕೊಳ್ಳದೆ ಇರುವಂಥವ್ರದ್ದು ಏನಿದೆ ಕಂಪ್ಲೇಂಟು ಅಂತ?
ತೆಗೆದುಕೊಂಡಿರೋರು ಎಲ್ಲ ಮಹಿಳೆಯರು ನಮ್ಮ ಹತ್ರ ಬಂದು ಹೇಳೋದು ಒಂದೇ, ನಮ್ಮ ಜೀವನ ಬದಲಾಗಿದೆ, ಮಕ್ಕಳಿಗೆ ಟ್ಯೂಷನ್ ಕಳ್ಸೋಕ್ಕಾಗ್ತಾ ಇರಲ್ಲ, ನಮ್ಮ ಮಕ್ಳಿಗೆ ಟ್ಯೂಷನ್ ಫೀಸ್ ಕಟ್ತಾ ಇದ್ದೀವಿ, ಮಕ್ಳಿಗೇನಾದ್ರು ಸಡನ್ನಾಗಿ ಅನಾರೋಗ್ಯ ಆದರೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ ಮೆಡಿಸಿನ್ ಫೀಸು ತುಂಬ ನಾವು ತೊಗೊಳಕ್ಕಾಗ್ತಾ ಇರಲ್ಲ, ನಾವು ಅಷ್ಟು ಬಡತನ ಇತ್ತು. ಇವತ್ತು ಈ 2,000 ರೂಪಾಯಿ ನಮ್ಮ ಗೃಹಲಕ್ಷ್ಮಿ ಬರ್ತಾ ಇರೋದ್ರಿಂದ ಮೆಡಿಸಿನ್ಸ್ ಕೂಡ ನಾವು ತೊಗೊತಾ ಇದ್ದೀವಿ. ಅನೇಕ ಈ ಥರ ಸುಮಾರು ಕಾರಣ, ಸುಮಾರು ನಮ್ಮಲ್ಲೂ ಕೂಡ ಒಂದು ಒಬ್ರು ಯಾರೋ ಒಬ್ರು ಮಹಿಳೆ ಹೇಳ್ತಾ ಇದ್ರು, ನಾನೊಂದು ಇಡ್ಲಿ ಅಂಗಡಿ ಹಾಕ್ಕೊಂಡಿದ್ದೀನಿ ಅಂತ. ನಾನು ಇನ್ನೂ ಅವ್ರನ್ನ ಭೇಟಿ ಮಾಡೋದಿದೆ, ಇನ್ನೂ ಭೇಟಿ ಮಾಡಿಲ್ಲ. ಇಡ್ಲಿ ಗೃಹಲಕ್ಷ್ಮಿ 12 ತಿಂಗಳು ಗೃಹಲಕ್ಷ್ಮಿ ದುಡ್ಡನ್ನ ಅವ್ರು ಕೂಡಿಟ್ಟು 24,000 ರೂಪಾಯಿ ಕೂಡಿಟ್ಟು ನಮ್ಮೆಲ್ಲೂ ಕೂಡ ಹೊಸಕೆರಳ್ಳಿ ಭಾಗದಲ್ಲಿ ಒಬ್ಬರು ಇಡ್ಲಿ ಕ್ಯಾಂಟೀನ್ ಓಪನ್ ಮಾಡಿದ್ದಾರೆ ಅಂತ ನನಗೆ ತಿಳಿಸಿದ್ದಾರೆ. ನಾನು ಅವ್ರನ್ನ ಕೂಡ ಹೋಗಿ ಭೇಟಿ ಮಾಡ್ತೇನೆ. ಸೊ ಆ 26,000 24,000 ಬಂಡವಾಳ ಹಾಕೊಂಡವರು ಇವತ್ತು ತಿಂಗಳಿಗೆ 24,000 ದುಡಿತಾ ಇದ್ದಾರೆ. ಸೊ ಇದು ನಮ್ಮ ಗ್ಯಾರಂಟಿ ಬದಲಾವಣೆ ಪರಿವರ್ತನೆ ಮಾಡ್ತಾ ಇರೋದು ಒಂದು ಉದಾಹರಣೆ.
ಜನಗಳು ಸೋಂಬೇರಿ ಆಗೋಗ್ತಾರೆ, ಕಾಂಗ್ರೆಸ್ನವ್ರು ಕೊಡುವಂತ ಯೋಜನೆಗಳೆಲ್ಲವೂ ಕೂಡ ಬರೀ ಪುಕ್ಕಟೆ, ಈ ತರದ ಮಾತುಗಳಿಗೆ ಏನ್ ಹೇಳ್ತೀರಿ?
ಅನ್ನ ಕೊಡೋದು ಧರ್ಮ ಅಲ್ವಾ? ಅನ್ನ ಕೊಡೋದು ಧರ್ಮ ಅಲ್ವಾ? ಅನ್ನ ಕೊಡೋ ಧರ್ಮ ಆದರೆ ಜಾತಿ ಭೇದ ಇದ್ರ ಮಧ್ಯ, ಬಡವರ ಮಧ್ಯ ಗಲಾಟೆ ಮಾಡಿ ಅವರ ಮಧ್ಯ ಅವ್ರನ್ನ ಇದಕ್ಕೆಲ್ಲ ವಂಚಿತರು ಮಾಡೋದು ಅಧರ್ಮ ಅಂತ ನಾನು ನಂಬಿದ್ದೇನೆ. ಇದನ್ನು ಜನ ಕೂಡ ನಂಬಿದ್ದಾರೆ. ಯಾವ ಗ್ಯಾರಂಟಿಗಳು ದಿವಾಳಿ ಆಗೋದಿಲ್ಲ. ಇವೆಲ್ಲ ಒಂದು ಭರವಸೆ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಭರವಸೆ. ಎಲ್ಲರಿಗೂ ಇದರಿಂದ ಉಪಯೋಗಕ್ಕೆ ತಗೊಂತಾ ಇದ್ದಾರೆ. ನೀವೇ ನಿಮಗೆ ಒಂದು ಫಿಲಾಸಫಿ ಹೇಳ್ತೀನಿ. ಕೇನ್ಸ್ ಅಂತ ಒಬ್ಬರು ಫಿಲಾಸಫರ್ ಹೇಳ್ತಾರೆ, ಇವತ್ತು ಜನರ ಒಂದು ಏಳಿಗೆ ಆಗಬೇಕು ಅಂದರೆ ಜನರ ದುಡ್ಡು ಜನರಿಗೆ ಕೊಡಬೇಕು, ಟ್ಯಾಕ್ಸ್ ದುಡ್ಡು ಜನಕ್ಕೆ ಕೊಡಬೇಕಾಗ್ತದೆ. ಇವತ್ತು ಮೊನ್ನೆ ನಮ್ಮ ಪವನ್ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು ಅಲ್ಲೆಲ್ಲೋ ಒಂದು ಸಮಾವೇಶದಲ್ಲಿ. ನಮ್ಗೆ ಯಾಕೆ ನಮ್ಗೆ ಟ್ಯಾಕ್ಸ್ ದುಡ್ಡು ಕಟ್ ಮಾಡಿದ್ದಾರೆ, ಕಾರ್ಪೊರೇಟ್ ಅವ್ರಿಗೆ ಅದೆಷ್ಟೋ ಲಕ್ಷ ಕೋಟಿ ಮನ್ನಾ ಮಾಡಿದ್ದಾರೆ. ಈ ಬ್ಯಾಂಕ್ ದಿವಾಳಿ ಆಗಿಲ್ವಾ? ಬ್ಯಾಂಕ್ ದಿವಾಳಿ ಆಗಿಲ್ವಾ? ಇದು ದಿವಾಳಿ ಆಗೋದು ಪ್ರಶ್ನೆನೇ ಇಲ್ಲ. ಇದರಿಂದ ಜನರ ಜೀವನ ಉದ್ಧಾರ ಆಗ್ತಾ ಇದೆ, ಜನರ ಜೀವನ ಬದಲಾವಣೆ ಆಗ್ತಾ ಇದೆ, ಜನರು ಬಡತನದಿಂದ ಮೇಲಕ್ಕೆ ಬರ್ತಾ ಇದ್ದಾರೆ. ಅದಾದಾಗ ಮಾತ್ರನೇ ನಮ್ಮ ದೇಶದಲ್ಲಿ ಒಂದು ಬದಲಾವಣೆ ಕಾಣುತ್ತೆ. ಬಡವರು ಬಡವರಾಗೇ ಇರಬೇಕು ಅನ್ನೋ ಉದ್ದೇಶ ಕಾಂಗ್ರೆಸ್ ಸರ್ಕಾರದ್ದಲ್ಲ. ಬಡವರು ಕೂಡ ಒಂದು ಮೇಲ್ಮಟ್ಟಕ್ಕೆ ಬರಬೇಕು, ಬಡತನದಿಂದ ಮೇಲಕ್ಕೆ ಬರಬೇಕು, ಅವ್ರಿಗೂ ಸಮಾನತೆಯನ್ನು ಕಾಣಬೇಕು ಅನ್ನೋ ಉದ್ದೇಶ ನಮ್ಮ DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರ ಉದ್ದೇಶ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ವಿರೋಧ ಪಕ್ಷದವ್ರು ಏನೋ ಸಾವಿರ ಮಾತಾಡಲಿ, ಅದಕ್ಕೆಲ್ಲ ನಾವು ಕಿವಿ ಕೊಡೋದು ಬೇಡ, ನಮ್ಮ ಕೆಲಸ ನಾವು ಮಾಡೋಣ.
ವೆಲ್, ಈಗ 10 ಕೆಜಿ ಅಕ್ಕಿ ವಿಚಾರದಲ್ಲಿ ತುಂಬಾ ಗೊಂದಲಗಳಿದೆ. ಯಾಕೆಂತಂದ್ರೆ 5 ಕೆಜಿ ಬರ್ತಾ ಇದೆ, 5 ಕೆಜಿದು ಹಣ ಹಾಕ್ತಿದ್ದಾರೆ ಅಂತ. ಜನ ಏನು ಅಕ್ಕಿನೇ ಸಾಕು ಅಂತಿದಾರಾ ಅಥವಾ ಹಣ ಬೇಡ ಅಂತಿದ್ದಾರೆ, ಹೇಗೆ ಅಂತ?
ಇಲ್ಲ, 5 kg ಅಕ್ಕಿಯನ್ನು ಈ ಸೆಂಟ್ರಲ್ ಗೌರ್ಮೆಂಟ್ ನಮ್ಗೆ ಕೊಡಬೇಕಿತ್ತು, ಆದರೆ ಅದು ಅವ್ರು ನಮ್ಗೆ ಕೊಡ್ತಾ ಇಲ್ಲ, ತಮಗೂ ಎಲ್ಲ ಗೊತ್ತಿದೆ. ಹಾಗಾಗಿ ಸಿದ್ದರಾಮಯ್ಯ ಸಾಹೇಬರು, DK Shivakumar ಅವ್ರು ಏನು ಮಾಡಿದ್ರು, 175 ರೂಪಾಯಿಯಷ್ಟು 1 kg ಅಷ್ಟು ಒಬ್ಬರಿಗೆ ದುಡ್ಡನ್ನು ಕೊಡ್ತಾ ಇದ್ದಾರೆ. ಸೊ ಅದರಿಂದ ಅವರು ಕೂಡ ದಿನಸಿ ಐಟಮೇ ತಗೊಂತ ಇದ್ದಾರೆ. ಅದೇನು ನಮ್ಮ ಅದರಲ್ಲೇನು ಸಮಸ್ಯೆ ಆಗ್ತಾ ಇಲ್ಲ. ನಾವು ಸುಮಾರು ಅನ್ನಭಾಗ್ಯ ಸ್ಕೀಮ್ಗಳಿಗೆ ಹೋದಾಗ, ರೇಷನ್ ಡಿಪೋಗಳಿಗೆ ಹೋದಾಗ ಅವರೆಲ್ಲ ಖುಷಿಯಾಗಿದ್ದಾರೆ. ನೀವು ನಮ್ಮ ಜೊತೆ ಒಂದು ರೌಂಡ್ ಬಂದರೆ ನೀವು ನೋಡ್ತೀರಾ, ತುಂಬ ಖುಷಿಯಾಗಿ 10 kg ಅಷ್ಟು ಅವರು ಬೆನಿಫಿಟ್ನ ತೊಗೊತಾ ಇದ್ದಾರೆ. ಅದರಲ್ಲೇನು ತೊಂದರೆ ಇಲ್ಲ.
ಓಕೆ, ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದಿರಿ, ಇವತ್ತು ಒಂದು ಕ್ಯಾಂಪೇನ್ ಅನ್ನು ಕೂಡ ಮಾಡ್ತಾ ಇದ್ದೀರಿ. ಇನ್ ಫ್ಯೂಚರ್ ಇದು ಹೇಗೆ ಇಂಪ್ಯಾಕ್ಟ್ ಆಗ್ತದೆ ಅಂತ?
ಇಂಪ್ಯಾಕ್ಟ್ ಒಂದೇ, ಜನರ ಮನಸ್ಸಿನಲ್ಲಿ ಕಾಂಗ್ರೆಸ್ ಅನ್ನೋ ಒಂದು ಉದ್ದೇಶ, ಒಂದು ಭಾವನೆ ಇವತ್ತಿಂದ ಸುಮಾರು 1.5 ವರ್ಷದಿಂದನೇ ಸೃಷ್ಟಿ ಆಗ್ಬಿಟ್ಟಿದೆ. ಇವತ್ತಿನಿಂದ ನಾವು ಈ ಮಾಡೋ ಅಭಿಯಾನಗಳಿಂದ ನಾವು ಅವರ ಮನೆಗೆ ಹತ್ರ ಆಗ್ತಾ ಇದ್ದೇವೆ. ಅವರು ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ನಾಳೆ ದಿವಸ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಚುನಾವಣೆ ಆದರೂ ಜನರೇ ಹೇಳ್ತಾ ಇದ್ದಾರೆ, ಸರ್ ಇವತ್ತು ನಮಗೆ ಕಾಂಗ್ರೆಸ್ ಸರ್ಕಾರ ಬೇಕು, ನಮಗೆ ಬಡವರ ಜೀವನವನ್ನು ಉದ್ಧಾರ ಮಾಡುವಂಥವ್ರು, ಮೇಲಕ್ಕೆ ತರೋವಂಥವ್ರು, ಬದಲಾವಣೆ ತರೋವಂಥವ್ರು ಬೇಕು, ಭಾವನೆಗಳ ಜೊತೆ ಆಟ ಆಡೋ ಅಂಥವ್ರು ಬೇಡ ಅಂತ ಜನರು ಹೇಳ್ತಾ ಇದ್ದಾರೆ. ಅದರ ರಿಸಲ್ಟು ಇನ್ನು ಮುಂದಿನ ಚುನಾವಣೆಗಳಲ್ಲಿ ನಾವೆಲ್ಲ ನೋಡ್ತೇವೆ. ಈಗಾಗಲೇ ನಿಮಗೂ ಗೊತ್ತಿದೆ 3 ಬೈ ಎಲೆಕ್ಷನಲ್ಲಿ ರಿಸಲ್ಟ್ ಏನಾಗಿದೆ ಅಂತ. ಆ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡ್ರು ಕೂಡ ಅತಿ ಹೆಚ್ಚು ವೋಟ್ ಹಾಕಿರೋ ಫಲಾನುಭವಿಗಳಲ್ಲಿ ಮಹಿಳೆಯರು, ಗ್ಯಾರಂಟಿ ಫಲಾನುಭವಿಗಳು ಇದ್ದಾರೆ ಅಂತ ನಾವೆಲ್ಲ ನೋಡಿದ್ದೇವೆ. ಸೊ ಅದರ ರಿಸಲ್ಟ್ ಕೂಡ ಮೂರು ಬೈ ಎಲೆಕ್ಷನಲ್ಲಿ ರಿಸಲ್ಟ್ ಬಂದಿದೆ.
Thank you so much.
Thank you. Thank you.
Okay, well ವೀಕ್ಷಕರೇ, ಇದಿಷ್ಟು ಪ್ರಮೋದ್ ಶ್ರೀನಿವಾಸ್ ಅವರ ಮಾತುಗಳು. ಅದೇನಿದ್ರು ಕೂಡ DK Shivakumar ಹೇಳ್ತಾ ಇದ್ರು, ಮಹಿಳೆಯರ ಓಟು ನಮ್ಗೆ ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ, ಗಂಡ್ಮಕ್ಳನ್ನ ನಾವು ನಂಬೋದಿಲ್ಲ ಅಂತ. ಅದೇನೇ ಇದ್ರೂ ಕೂಡ ಗ್ರೌಂಡ್ ಅಲ್ಲಿ ಈಗಾಗಲೇ ಪ್ರಮೋದ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ತಂಡಗಳು ವರ್ಕ್ ಅನ್ನ ಮಾಡ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯಾದಂತಹ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಗ್ಯಾರಂಟಿ ಬಂಪರ್ ಆಗುತ್ತಾ ಮನೆ ಮನೆಗೂ ತಲುಪುವಂತಹದರ ಮೂಲಕ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಉತ್ತರ ಸಿಗುತ್ತೆ. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್, ಸೈನಿಂಗ್ ಆಫ್ ಪದ್ಮನಾಭನಗರದಿಂದ ಕ್ಯಾಮ್ರಾ ಪರ್ಸನ್ ದಯಾನಂದ್ KP ಜೊತೆ.